Hi guys, welcome to my channel. Aase ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ subscribe ಮಾಡಿ, ಆದಷ್ಟು ಶೇರ್ ಮಾಡಿ, ಪ್ಲೀಸ್ ಗೈಸ್ ನಮಗೆ ಸಪೋರ್ಟ್ ಮಾಡಿ. ಹಾಗಾದರೆ ವಿಡಿಯೋ ಶುರುವಿನಲ್ಲಿ ಪೂಜಾ ಮತ್ತು ರೋಹಿಣಿ ಇಬ್ಬರು ಆಟೋ ಹತ್ತಕ್ಕೆ ಅಂತ ಬರ್ತಾರೆ. ಆಗ ಸೂರ್ಯನ ನೋಡ್ಬಿಟ್ಟು ಶಾಕ್ ಆಗಿಬಿಡ್ತಾರೆ. ಇನ್ನು ಶಾಕ್ ಆದಮೇಲೆ ಪೂಜಾ ಉತ್ರಳಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಆಟೋ ಹತ್ತುತ್ತಾರೆ ಪೂಜಾ ಮತ್ತು ರೋಹಿಣಿ. ಇನ್ನು ಹೋಗ್ಬೇಕಾದ್ರೆ ರೋಹಿಣಿ, ಇವರು ಆಟೋ ಓಡಿಸಿದಾರಲ್ಲ, ಕಾರ್ ಕಾರ್ ಏನಾಯಿತು ಅಂತ ಹೇಳ್ತಾ ಇರ್ತಾಳೆ. ಬಿಡ್ರೆ ಏನಾದ್ರು ಓಡಿಸ್ಲಿ ನಮಗೇನು ಅಂತ ಹೇಳ್ಬಿಟ್ಟು ಪೂಜಾ ಆಟೋಗೆ ಎಷ್ಟು ರೇಟು ಅಂತ ಕೇಳ್ತಾಳೆ ಚಾರ್ಜು. ಆಗ ಸೂರ್ಯ, ಸಾರಿ ಮೇಡಮ್ ಆಟೋ ಎಲ್ಲ ಮಾರಕ್ಕಿಕ್ಕಿಲ್ಲ ಅಂತ ಹೇಳ್ತಾನೆ. ನಾವು ಆಟೋ ತಗೊಳಕ್ಕಲ್ಲ ಕೇಳಿದ್ದು, ಇಲ್ಲಿಂದ ಉತ್ರಳಿಗೆ ಎಷ್ಟು ಬೆಲೆ ಅಂತ ಕೇಳಿದ್ದು, ಹಂಗನ್ನಿ ಮತ್ತೆ ಅಂತ ಹೇಳ್ಬಿಟ್ಟು ಇನ್ನೂರ ಎರಡು ಲಕ್ಷದ ಐವತ್ತು ಸಾವಿರ ಅಂತ ಹೇಳ್ತಾರೆ. ನನಗೆ ಆ ಅಂತೇಳಿ ಹಂಗೆಲ್ಲ ಅನ್ನೋಕ್ಕಾಗುತ್ತಾ, ಇನ್ನೂರೈವತ್ತು ರೂಪಾಯಿ ಅಂತ ಹೇಳ್ತಾನೆ. ಆಗ ಕಮ್ಮಿ ಗಿಮ್ಮಿ ಮಾಡ್ಕೊಳ್ಳಿ ಐವತ್ತು ರೂಪಾಯಿ ಅಂತ ಹೇಳಿದ್ರೆ, ಹಂಗಾದ್ರೆ ನಿಮ್ಮನ್ನ ಪಾರ್ಲರಲ್ಲಿ ಬಿಡ್ದಿರ ರೋಡಲ್ಲಿ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ನೀವು ಹೋಗ್ತೀರಾ ಅಂತ ಹೇಳ್ತಾನೆ. ಸರಿ ಬಿಡಿ ಆಯಿತು ಅಷ್ಟೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಆಗ ಸೂರ್ಯ ಸುಮ್ಮನೆ ಕೂತಿರ್ತಾನೆ. ಆಗ ರೋಹಿಣಿ ಕಾರ್ನ ಬಿಟ್ಬಿಟ್ಟು ಆಟೋ ಏನು ಕೊಡಿಸ್ತಿದ್ದಾರೆ ಕೇಳು ಅಂತ ಹೇಳ್ತಾ ಇರ್ಬೇಕಾದ್ರೆ ಸುಮ್ಮನೆ ಸೂರ್ಯ ಇವ್ರಿಗೆ ಡೌಟ್ ಬರಬಾರ್ದು ಅಂದ್ಬಿಟ್ಟು ಚೀತಾ ಹತ್ರ ಫೋನ್ ಮಾಡಿಬಿಟ್ಟು, ಹಲೋ ಚೀತಾ ಎಲ್ಲಿದ್ಯೋ ಮಗ, ಆ ಗೋರಿಲ್ಲಾಗೆ ಕಾರ್ ಕೊಟ್ಟಿದ್ದೀನಿ ಕಣೋ, ತಂಗಿ ಮದುವೆ ಓಡಾಟಕ್ಕೆ ಅಂತ ಕಾರ್ ಬೇಕು ಅನ್ನೋ ಕೊಟ್ಬಿಟ್ಟು ಅವ್ನು ಆಟೋ ಓಡಿಸ್ತಾ ಇದ್ದೀನಿ ಕಣೋ, ಅವನಿಗೆ ಬೇಗ ಬೇಗ ಕಾರ್ ಕೊಡೋಕೆ ಹೇಳೋಲು, ನನಗೆ ಇಲ್ಲಿ ಕಸ್ಟಮರ್ಗಳೆಲ್ಲ ಏನು ಆಟೋ ಓಡಿಸ್ತಿದೀಯಾ ಅಂತ ಇಟ್ಕೊಬಿಡ್ತಾರೆ ಅಂತ ಹೇಳ್ತಾನೆ. ಆಗ ಚೇತ ಏನು ಕೀ ನಿಂಗಂತ ಏಕೋ ಮಗ ಏಕೋ ಮಗ ಅಂತ ಕೇಳ್ತಿರ್ತಾನೆ. ನಮ್ಮ ಆಟೋಗೆ ಕಸ್ಟಮರ್ಸ್ ದೊಡ್ಡ ದೊಡ್ಡ ಕಸ್ಟಮರ್ಸ್ ಎಲ್ಲ ಹತ್ಕೋತಾರೆ ಕಣೋ, ಮಲೇಷ್ಯಾದಿಂದ ಬಂದಿರೋರೆಲ್ಲ ನಮ್ಮ ಆಟೋದಲ್ಲಿ ಬಂದಿರೋ ಕಣೋ, ದೊಡ್ಡ ದೊಡ್ಡ ಮನುಷ್ಯರು ಅಂತ ಹೇಳ್ತಿರ್ತಾನೆ. ಓ ಈಗ ಅರ್ಥ ಆಯಿತು ಮಗ, ಅವ್ರ ಹತ್ರ ಹುಷಾರು ಕಣೋ, ತುಂಬ ಚಾಲಾಕಿದ್ದಾರೆ ಬಿಡೋ ಮಗ, ಸರಿ ಆ ಗೋರಿಲ್ಲಂಗೆ ಬೇಗ ಬೇಗ ನನ್ನ ಕಾರ್ ಕೊಡು ಕೇಳು ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಇನ್ನು ಈ ಕಡೆ ಹೋಗ್ಬೇಕಾದ್ರೆ ಸುಮ್ಮನೆ ರೋಹಿಣಿ ಕೇಳ್ತಾ ಇರ್ತಾಳೆ. ಆಗ ಸೂರ್ಯ ಏನು ಹೇಳ್ದಿರ ಸುಮ್ಮನೆ ಕರ್ಕೊಂಡೋಗಿ ಉತ್ರಳ್ಳಿ ಹತ್ರ ಬಿಡ್ತಾನೆ. ಬಿಟ್ಬಿಟ್ಟು ಹೋಗ್ಬೇಕಾದ್ರೆ, ಓ ಶಾಂತಮ್ಮ ಬ್ಯೂಟಿ ವರ್ಲ್ಡ್ಗೆ ಹೋಗ್ತಿರೋದು ಅಂತ ಹೇಳ್ಬಿಟ್ಟು, ಸರಿ ನಿಮ್ಮ ಬ್ಯೂಟಿ ವರ್ಲ್ಡ್ ಇನ್ನೂ ಅಲ್ಲಿದೆ ಅಲ್ವ, ಇಲ್ಲೇ ಇಳ್ಕೊತೀನಿ ಇಳ್ಕೊತೀನಿ ಅಂತಿದ್ರೆ ಪರವಾಗಿಲ್ಲ ನಾವು ಇಲ್ಲೇ ಇಳ್ಕೊತೀವಿ, ಆಟೋ ನಿಲ್ಸೋಕೆ ಹೇಳು ಅಂತ ಹೇಳ್ತಾರೆ. ಆಗ ಪೂಜೆ ಯಾಕೆ ಇಲ್ಲೇ ಇಳ್ಕೊತೀನಿ, ಇನ್ನೂ ಅಷ್ಟು ದೂರ ಇದೆಯಾ ದೂರ, ಸುಮ್ಮನೆ ಇರೇ ಅಂತ ಹೇಳಿದ್ರೆ, ಈ ಅಲ್ಲಿ ಬ್ಯೂಟಿ ವರ್ಲ್ಡ್ ಹೆಸರು ಚೇಂಜ್ ಆಗಿರೋದು ಗೊತ್ತಾಗ್ಬಿಟ್ರೆ ಕಷ್ಟ ಕಣೆ, ಅದಕ್ಕೆ ಇಲ್ಲೇ ಇಳ್ಕೊಂಡು ನಡ್ಕೊಂಡು ಹೋಗೋಣ ಅಂತ ರೋಹಿಣಿ ಪೂಜಾ ಹತ್ರ ಹೇಳ್ತಾಳೆ. ಆಗ ಸರಿ ಅಂದ್ಬಿಟ್ಟು ನಮ್ಮನ್ನ ಇಲ್ಲೇ ನಿಲ್ಲಿಸಿ ನಾವು ನಡ್ಕೊಂಡು ಹೋಗ್ತೀವಿ, ಯಾಕೆ ನಿಮ್ಮ ಬ್ಯೂಟಿ ವರ್ಲ್ಡ್ ಅಲ್ಲಿದೆಯಲ್ವ, ಇಲ್ಲೇ ಏನಕ್ಕೆ ಪಾರ್ಲರ್ ಹತ್ರನೇ ಬಿಡ್ತೀನಿ ಬಿಡಿ ಅಂತಾನೆ. ಪಾರ್ಲರ್ ಹತ್ರ ಬಿಟ್ಟರೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಡಿ ಅಂತ ಹೇಳಿದ್ರೆ ನಾವೇನು ಮಾಡೋಣ, ಪರವಾಗಿಲ್ಲ ನಾವು ಇಲ್ಲಿಂದ ನಡ್ಕೋಗ್ತೀವಿ ಬಿಡಿ ಅಂತ ಹೇಳ್ತಾರೆ. ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ಏ ಪೌಡ್ರಮ್ಮ ನಿಂತ್ಕೊ ನಿಂತ್ಕೊ, ಆಟೋ ಚಾರ್ಜ್ ಯಾರು ಕೊಡ್ತಾರೆ ಅಂತ ಹೋಗ್ತಿದ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಪೂಜಾ, ನಿಮ್ಮನೆ ಹುಡುಗಿನೇ ಅಲ್ವಾ ಡ್ರಾಪ್ ಮಾಡಿರೋದು, ಅದಕ್ಕೂ ಚಾರ್ಜ್ ಕೊಡಬೇಕಂದ್ರೆ ನಮ್ಮನೆ ಹುಡುಗಿ ಹಾಕ್ಬಿಟ್ರೆ ನಮ್ಮನೆಯವರೆಲ್ಲ ಏನು ಬಂದು ಗ್ಯಾಸ್ ತುಂಬಿಸ್ತಾರಾ ಅಂತ ಹೇಳ್ಬಿಟ್ಟು ಸರಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಸುಮ್ಮನೆ ಅಲ್ಲಿ ಅವಸ್ಕೊಂಡು ನಿಂತಿರ್ತಾರೆ. ಆಗ ಅಲ್ಲಿ ಒಬ್ಬ ಸೂರ್ಯಂಗೆ ಗೊತ್ತಿರೋರು ಬರ್ತಾರೆ, ಏ ಸೂರ್ಯ ಅಂತ ಹೇಳ್ಕೊಂಡು, ಆಗ ಏನಣ್ಣ ಅಂತ ಕೇಳಿದ್ರೆ, ಏನೋ ಆಟೋ ಓಡಿಸ್ತಿದ್ಯಾ ಸೂರ್ಯ ಅಂತ ಹೇಳ್ತಾರೆ. ಆಗ ಅಣ್ಣ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಪ್ರಾಬ್ಲಮ್ ಇತ್ತು, ದುಡ್ಡು ಬೇಕಾಗಿತ್ತು ಅರ್ಜೆಂಟಾಗಿ, ಅದಕ್ಕೆ ಕಾರ್ ಮಾರಿಬಿಟ್ಟೆ ಅಂತ ಹೇಳ್ತಾನೆ. ಆಗ ಏನು ಹಿಂಗಾಗ್ಬಿಟ್ಟಿದ್ಯಾ ಸೂರ್ಯ ಅಂತ, ಹೆಂಗೂ ಇಲ್ಲ ಬಿಡೋಣ. ಆಗ ನಾಲ್ಕು ಫೋರ್ ವೀಲರ್ ಓಡಿಸ್ತಿದ್ಯಾ ಸ್ಟೆಪ್ನಿ ಜೊತೆಗೆ ಇಟ್ಕೊಂಡು, ಇದು ಒಂಥರ ಫೋರ್ ವೀಲರ್ ಓಡಿಸ್ದಂಗೆ ಆಯ್ತಿದೆ ಅಷ್ಟೇ, ತ್ರೀ ವೀಲರ್ ಇಲ್ಲ ಅಂದರೆ ಫೋರ್ ವೀಲರು, ಫೋರ್ ವೀಲರ್ ಇಲ್ಲ ಅಂದರೆ ತ್ರೀ ವೀಲರು ಅಂತ. ಸರಿ ಮಗ ಏನೋ ಒಂದು ಮಾಡು ಅಂತ ಹೇಳ್ಬಿಟ್ಟು ಹುಡುಗ ಅಲ್ಲಿಂದ ಹೊಂಟೋಗ್ತಾನೆ. ಇದನ್ನು ರೋಹಿಣಿ ಮತ್ತು ಪೂಜೆ ಕೇಳಿಸ್ಕೊಂಡು ನೋಡ್ದೇನೆ ಸೂರ್ಯ ಫ ಕಾರ್ನ ಮಾರಿಬಿಡ್ತಾರೆ, ನಮಗೆ ಡೌಟ್ ಬರಬಾರ್ದು ಅಂದ್ಬಿಟ್ಟು ಹಿಂಗೆಲ್ಲ ಮಾಡಿದ್ದಾರೆ. ಸರಿ ನೀನು ಪಾರ್ಲರ್ ಹತ್ರ ಹೋಗು, ನಾನು ಸ್ವಲ್ಪ ಮನೆಗೆ ಹೋಗಿದ್ದು ಬರ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಮನೆಗೆ ಬರ್ತಾಳೆ. ಮನೋಜ್ ಅಲ್ಲೇ ನಿಂತಿರ್ತಾನೆ. ಮನೋಜ್ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಮನೋಜ್ ಹತ್ರ ಹೇಳೋಕೆ ಹೋಗ್ತಾಳೆ. ಆಗ ಮನೋಜ್, ರೋಹಿಣಿ ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು, ಇಂಪಾರ್ಟೆಂಟು, ಬಾಯ್ಲಿ ಬಾಯ್ಲಿ ಅಂತ ಹೇಳ್ಬಿಟ್ಟು ಏನು ಅಂತ ಕೇಳಿದ್ರೆ, ರೋಹಿಣಿ ಅಮೇರಿಕಾದಲ್ಲಿನ ಡಾಲರ್ಗಿಂತ ಕೆನಡಾದಲ್ಲಿ ಡಾಲ ಡಾಲರ್ ಪ್ರೈಸು ತುಂಬ ಲೋ ಇದೆ, ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂತ. ಅಯ್ಯೋ ಮನೋಜ್ ನಿಮ್ಮದೊಂದು, ನಾನು ನಿಮ್ಮ ಹತ್ರ ಏನೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ ಹೇಳಿದ್ರೆ ಏನು ಹೇಳು ಅಂತ ಕೇಳಿದ್ರೆ, ಆಗ ಸೂರ್ಯರು ಆಟೋ ಓಡಿಸ್ತಿದ್ದಾರೆ ಅಂತ ಹೇಳ್ತಾರೆ. ಅವನ ಆಟೋ ತಾನೇ ಅವ್ನಿಗೆ ಓಡ್ಸೋಕೆ ಬರುತ್ತೆ ಬಿಡು, ಊರಲ್ಲೆಲ್ಲ ಓಡಿಸ್ತಿದ್ದ, ಅದಕ್ಕೇನು ಇವಾಗ ಓಡಿಸ್ಲಿ ಅಂತ ಹೇಳ್ತಾರೆ. ಹಂಗಲ್ಲ ಮನೋಜ್ ಅವರು ಕಾರಲ್ವ ಓಡಿಸ್ತಿದ್ದದ್ದು, ಇವಾಗ ಆಟೋ ಓಡಿಸ್ತಿದ್ದಾರೆ, ಅವ್ನು ಏನಾದರೂ ಓಡಿಸ್ಕೊಳ್ಳಿ ಬಿಡು ರೋಹಿಣಿ, ನಮಗೇನೇನೋ ಒಂದು ಓಡಿಸ್ತಿದ್ದಾನಲ್ವಾ ಅಂತ. ಅಲ್ಲ ಮನೋಜ್ ನಿಮ್ಗೇನು ಅರ್ಥನೇ ಆಗ್ತಾ ಇಲ್ವಾ, ನಾನು ಹೇಳ್ತಿರೋದು ಮಾವ ಆ ಮನೇನ ಅಡ ಇಟ್ಬಿಟ್ಟಲ್ವಾ ಅವನಿಗೆ ಕಾರ್ ಕೊಡ್ಸಿರೋದು, ಆ ಕಾರ್ನ ಮಾರಿಬಿಟ್ಟಿದ್ದಾರೆ ಸೂರ್ಯ ಅವರು, ಆಟೋ ಓಡಿಸ್ತಿದ್ದಾರೆ, ಇದ್ರ ಬಗ್ಗೆ ನಿಮಗೇನು ಅರ್ಥನೇ ಆಗ್ತಿಲ್ವಾ ಮನೋಜ್ ಅಂತೇಳಿ. ಸರಿ ಸರಿ ಹೌದಲ್ವಾ, ಮುಂದೆ ನಮಗೇನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಮನೋಜ್ ಅಂತ ಹೇಳ್ತಾರೆ. ಆಗ ಅಯ್ಯೋ ಬಿಡು ರೋಹಿಣಿ, ಏನಿಲ್ಲ, ನಾನು ಕೆನಡಾದಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಹೇಗಿದೆ, ಪ್ಲೇಟ್ ರೇಟ್ ಏನು ಎಲ್ಲ ಚೆಕ್ ಮಾಡಬೇಕು ಬಿಡು ರೋಹಿಣಿ ಅಂತ. ಅಯ್ಯೋ ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ, ಹೇಳ್ಬೇಕಾಗಿರೋರ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಶಾಂತಿಯನ್ನು ಹುಡ್ಕೊಂಡು ಹೋಗ್ತಾಳೆ, ಅತ್ತೆ ಅತ್ತೆ ಅಂದ್ಕೊಂಡು. ಆಗ ಶಾಂತಿ ದೇವ್ರ ಮನೇಲಿ ಕೂತ್ಕೊಂಡು ದೀಪ ಹಚ್ತಾ ಇರ್ತಾಳೆ. ಆಗ ರೋಹಿಣಿ ನಾನು ನಿನ್ನೆ ನೆನೆಸ್ಕೊತಾ ಇದ್ದೆ ಬಾಮ್ಮ ಅಂತ ಹೇಳ್ತಾಳೆ. ಯಾಕತ್ತೆ ಅಂದರೆ ಮನೋಜಂಗೆ ಒಳ್ಳೇದಾಗಲಿ ಅಂತ ದೀಪ ಹಚ್ತಿದ್ದೆ ಬಾಮ್ಮ, ನೀನೇ ಹಚ್ಬಿಡು ಅಂತ ಹೇಳ್ಬಿಟ್ಟು ಕೊಡ್ತಾಳೆ. ಆಗ ರೋಹಿಣಿ ದೀಪ ಹಚ್ತಾಳೆ. ಸರಿ ಈಗ ಏನಮ್ಮ ನೀನೇನು ಹೇಳಬೇಕು ಅಂದಲ್ಲ ಹೇಳು ಅಂತ ಶಾಂತಿ ಕೇಳಿದ್ರಾಗ, ಅತ್ತೆ ಮ ಮನನ್ ಅತ್ತೆ ಸೂರ್ಯ ಅವರು ಏನು ಓಡಿಸ್ತಿದ್ದಾರೆ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಅದಕ್ಕೆ ಅವನೇನು ಪ್ಲೇ ಪ್ಲೇ ಪೈಲಟ್ ಏನಮ್ಮ ಕಾರ್ ಓಡಿಸ್ತಿರ್ತಾನೆ ಅಂತ ಹೇಳ್ತಾರೆ. ಆಗ ಕಾರೆಲ್ಲ ಓಡಿಸ್ತಿರೋದು ಅತ್ತೆ ಆಟೋನ ಅಂತ ಹೇಳಿದ್ರೆ, ಏನೋ ಆಟೋನ ಏನೋ ಒಂದು ಓಡಿಸ್ಕೊಳ್ಳಿ ಬಿಡಮ್ಮ, ನಮಗೇನೋ ಅತ್ತೆ ನೀವು ಹಂಗೆ ಅಂತಿದ್ರಲ್ಲ ಅತ್ತೆ, ಆ ಕಾರ್ ತೊಗೊಳಕ್ಕೆ ದುಡ್ಡು ಯಾರು ಕೊಟ್ಟಿರೋದು ಅಂತ ಕೇಳಿದ್ರೆ, ಯಾರು ಅಂದರೆ ಅದು ಮರ್ತ್ಬಿಟ್ಟಿದ್ದೀರಾ ಅತ್ತೆ, ಮಾವ ಈ ಮನೇನ ಅಡ ಇಕ್ಬಿಟ್ಟಲ್ವಾ ಸೂರ್ಯನಿಗೆ ಕಾರ್ ತಗೊಳಕ್ಕೆ ದುಡ್ಡು ಕೊಟ್ಟಿದ್ದು, ಅದನ್ನೇ ಮಾರಿಬಿಟ್ಟಿದ್ದಾರೆ, ಏನು ಎತ್ತ ಅಂತ ಒಬ್ರ ಹತ್ರನೂ ಹೇಳಿಲ್ಲ, ನಿಮಗೆ ಅರ್ಥ ಆಗ್ತಿಲ್ವಾ ಅತ್ತೆ ಅಂತ. ಹೌದಲ್ವಾ ಅಂತ ಹೇಳ್ಬಿಟ್ಟು ಸೂರ್ಯನ ಮೇಲೆ ಡೌಟ್ ಬರುತ್ತೆ ಶಾಂತಿಗೆ. ಅವಾಗ ಇರು ಇರು ಮಾಡ್ತೀನಿ ಇವನಿಗೆ, ಹಬ್ಬ ಮಾಡ್ಬೇಕು ಇವನಿಗೆ ಅಂತ ಹೇಳ್ಬಿಟ್ಟು, ಇರಮ್ಮ ನಾನು ಹೇಳ್ಬೇಕಾಗಿರೋರ ಹತ್ರ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಅವನಿಗೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರ ಹತ್ರ ಓಡ್ ಬರ್ತಾಳೆ. ರೀ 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 ಅಂದ್ಕೊಂಡು ಆಗ ರಂಗನಾಥ್ ಅವ್ರು ಏನೇ ನಿಂದು ಅಂತ ಕೇಳ್ತಾರೆ. ಆಗ ರೀ ನಿಮಗೆ ಏನೋ ಒಂದು ವಿಷಯ ಹೇಳ್ಬೇಕು, ಏನೋ ಬಿಸಿ ಬಿಸಿ ಕಾಫಿ ತಂದಿದ್ಯಾ ಅಂದ್ಕೊಂಡ್ರೆ ಏನು ಹಿಂಗೆ ಬರ್ತಾಯಿದ್ಯಾ ಅಂದರೆ, ಬಿಸಿ ಬಿಸಿ ಕಾಫಿ ಅಲ್ಲ ರೀ, ನಿಮಗೆ ಬಿಸಿ ಬಿಸಿ ಸುದ್ದಿ ತಗೊಬಂದಿದ್ದೀನಿ ಅಂತೇಳಿ. ಏನು ಹೇಳೇ ಅದು ಅಂತ ಹೇಳ್ತಾಳೆ ಹೇಳ್ತಾರೆ. ಆಗ ಸೂರ್ಯ ಎಲ್ಲೋಗಿದ್ದಾನೆ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಆಗ ಇನ್ನೆಲ್ಲೋಗಿರ್ತಾನೆ, ಯಾವುದೋ ಟ್ರಿಪ್ ಅಂದಿರ್ತಾರೆ, ಪ್ಯಾಸೆಂಜರ್ ಕುಂಡ್ರಿಸ್ಕೊಂಡು ಓ ಟ್ರಿಪ್ ಹೋಗಿರ್ತಾನೆ ಅಂತ ಹೇಳಿದ್ರೆ, ಆಗ ಯಾತ್ರಲ್ಲಿ ಅಂತ ಇದೇನೇ ಹಿಂಗೆ ಕೇಳ್ತಿದ್ಯಾ ಅವ್ನ ಕಾರಲ್ಲಿ ಅಂತ ಹೇಳಿದ್ರೆ, ಕಾರಿಲ್ಲ ಆಟೋ, ಆಟೋದಲ್ಲಿ ಅಂತ ಹೇಳ್ತೀನಿ. ಏನೇ ಹೇಳ್ತಿದ್ಯಾ? ಹ್ಞೂ ರೀ, ಅವನು ಕಾರ್ನ ಏನೋ ಮಾಡಿಬಿಟ್ಟಿದ್ದಾನೆ, ಆಟೋ ಓಡಿಸ್ತಿದ್ದಾನೆ ಅಂತ ಹೇಳ್ತಾರೆ. ನಿನಗೆ ಯಾರು ಹೇಳಿದ್ದು ಅಂದರೆ ರೋ ಅಂತ ರೋಹಿಣಿ ಅಂತ ಹೇಳಕ್ಕೆ ಬರೋಷ್ಟರಲ್ಲಿ ಅಡ್ಡ ಹಾಕ್ಕೊಂಡು ರೋಹಿಣಿ ರೋಡ್ ರೋಡಲ್ಲಿ ಹೋಗೋರೆಲ್ಲ ನೋಡಿಬಿಟ್ಟು ಹೇಳ್ತಾಯಿದ್ರು, ಯಾರ್ಯಾರು ರೋಡಲ್ಲಿರೋರು ಅವ್ರಿಗೆ ಹೆಸ್ರಿಲ್ವೇನೆ ಅಂತ ಹೇಳಿದ್ರೆ, ಆಗ ಕಸ್ತೂರಿ ರೋಡಲ್ಲಿ ಹೋಗ್ಬೇಕಾದ್ರೆ ಸೂರ್ಯ ಆಟೋ ಓಡ್ಸೋದನ್ನ ನೋಡಿಬಿಟ್ಟು ನನಗೆ ಫೋನ್ ಮಾಡಿ ಹೇಳಿದ್ಲು ರೀ, ಆಟೋ ಓಡಿಸ್ತಿದ್ದ ಸೂರ್ಯ ಅಂತ ಅಂತ ಹೇಳ್ತಾಳೆ. ಆಗ ಹೌದಾ ಇರಲಿ ಬಿಡು, ಏನೋ ಒಂದು ಓಡಿಸ್ತಿದ್ದ ಅಂತಾನೆ. ಏನ್ರಿ ಅವನ ವಿಷಯಕ್ಕಾದರೆ ಹಿಂಗೆ ಹೋಗ್ಲಿ ಬಿಡು ಅಂತೆಲ್ಲ ಹೇಳ್ತೀರಾ, ಅದೇನಾಯಿತು ಅಂತ ವಿಚಾರಿಸ್ಬಾರ್ದ? ನನ್ನ ಮನೇನ ಅಡ ಇಕ್ಬಿಟ್ಟು ನೀವು ಅವನಿಗೆ ಕಾರ್ ಕೊಡ್ಸಿರೋದು, ಮಾರಿದರೆ ಒಂದು ನನ್ನ ಹತ್ರ ಬರಬೇಕು ದುಡ್ಡು, ಇಲ್ಲ ನಿಮ್ಮ ಹತ್ರ ಬರಬೇಕು, ಅವ್ನು ಇಷ್ಟ ಬಂದಂಗೆ ಮಾಡ್ಕೊಳ್ಳೋದಲ್ಲ, ಕೇಳಬೇಕು ನೀವು, ಅವ್ನು ಬಂದಮೇಲೆ ಜಡಾಯಿಸಿ ಬಂದಮೇಲೆ ಬಿಡಬೇಡಿ ಅಂತ ಹೇಳ್ತಾಳೆ. ಆಗ ಇರು ಅವ್ನು ಬರಲಿ, ಏನು ವಿಷಯ ಅಂತ ನಾನು ವಿಚಾರಿಸ್ತೀನಿ ಅಂತ ಹೇಳ್ತಾರೆ. ಹೋಯ್ತು, ಕಾರ್ ಮಾರಿದ್ದಾನೆ ಅಂತ ಗೊತ್ತಾದ್ಮೇಲೆ ಕಾರ್ನ ಏನಕ್ಕೋಸ್ಕರ ಮಾರಿದ್ದಾನೆ, ಯಾ ಮಾರ ಏನು ಮಾಡಿದ್ದಾನೆ ಅಂತ ಗೊತ್ತಿಲ್ವಾ ನಿನಗೆ? ಅದೆಲ್ಲ ನನಗೇನ್ರಿ ಗೊತ್ತು, ನನಗಿಷ್ಟೇ ಗೊತ್ತಿದ್ದಿದ್ದು ಅಂತ ಹೇಳ್ತಾನೆ. ಹೌದಾ, ಸರಿ ಸರಿ ಬಿಡು, ನಾನು ಕೇಳ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ ಹೋಗು ತಾಯಿ ಅಂತ ಹೇಳ್ತಾನೆ. ಆಗ ಏನ್ರಿ ಹಿಂಗಂದರೆ, ಅವ್ನು ಏನು ಮಾಡಿದ್ರು ಒಳ್ಳೆ ಕೆಲಸಕ್ಕೆ ಮಾಡಿರ್ತಾನೆ, ಅವ್ನು ತಪ್ಪು ತಪ್ಪಾಗಿ ಏನಕ್ಕೂ ಮಾಡಲ್ಲ, ಅವನು ಕೆಟ್ಟ ಕೆಲಸ ಏನು ಮಾಡಲ್ಲ ನಡಿಯೇ ಅಂತ ಹೇಳ್ತಾನೆ. ಆಯಿತು, ಅವ್ನು ಬಂದಮೇಲೆ ಕೇಳಿ, ನನ್ನ ಮನೆ ಅಡ ಇಕ್ಬಿಟ್ಟು ನೀವು ಕೊಟ್ಟಿರೋದು ದುಡ್ಡಾ ಅಂತ ಕೇಳ್ತಾಳೆ. ಆಯಿತು ಅಂತ ಹೇಳ್ಬಿಟ್ಟು ಅವರು ಮುಂದೆ ಮಾತು ಮುಂದುವರಿಸ್ತಾ ಇರ್ತಾರೆ. ಇನ್ನು ಮಾತಾಡ್ಬಿಟ್ಟು ಹೋಗ್ತಾರೆ. ಇನ್ನು ಈ ಕಡೆ ಈ ಕಡೆ ಒಂದು ಅಜ್ಜಿ ರೋಡ್ನ ದಾಟ್ತಾ ಇರ್ತಾಳೆ. ಅದನ್ನು ಮೀನ ನೋಡ್ಬಿಟ್ಟು, ಅಜ್ಜಿ ಬನ್ನಿ ನಾನು ರೋಡ್ ದಾಟಿಸ್ಬೇಕಾ, ಬನ್ನಿ ನಾನು ದಾಟಿಸ್ತೀನಿ, ಬ್ಯಾಗ್ ಕೊಡಿ ಅಂತ ಕೇಳ್ತಾಳೆ. ಪರವಾಗಿಲ್ಲ ಬಿಡಮ್ಮ ನಾನು ಹಿಡ್ಕೋತೀನಿ ಅಂತ, ಪರವಾಗಿಲ್ಲ ಕೊಡಿ ಅಜ್ಜಿ ಅಂತ ಹೇಳ್ಬಿಟ್ಟು ಬ್ಯಾಗ್ನ ಹಿಡ್ಕೊಂಡು ಬಂದು ಈ ಕಡೆ ರೋಡ್ನ ದಾಟಿಸ್ತಾಳೆ.
ಅಜ್ಜಿ ನೀವು ಎಲ್ಲೋಗ್ಬೇಕು ಹೇಳಿ, ಆಟೋ ಬುಕ್ ಮಾಡ್ತೀನಿ ಹೋಗುವರಂತೆ ಅಂತ ಹೇಳ್ತಾಳೆ. ಆಗ ಆ ಅಜ್ಜಿ ಪರವಾಗಿಲ್ಲ ಬಿಡಮ್ಮ, ನಾನು ಒಬ್ಬ ಹುಡುಗ ಕರ್ಕೊಬಂದ್ಬಿಟ್ಟ, ಅವನೇ ಕರ್ಕೊಂಡೋಗ್ತೀನಿ ವಾಪಸ್ಸು ಮನೆಗೆ ಅಂತ ಹೇಳಿದ್ದಾನೆ, ಅವನೇ ಬರ್ತಾನೆ ಅಂತ ಹೇಳ್ತಾನೆ. ಅವರು ಎಷ್ಟೊತ್ತಾಗುತ್ತೋ ಏನೋ ಅಜ್ಜಿ ಬರೋದು, ನಾನು ಆಟೋ ಬುಕ್ ಮಾಡ್ತೀನಿ ಹೇಳಿ ಅಂತ ಹೇಳ್ತಾಳೆ. ಪರವಾಗಿಲ್ಲ ಅಮ್ಮ, ಹುಡುಗ ನೋಡೋಕ್ಕೆ ತುಂಬ ಒಳ್ಳೆಯವನ್ ಥರ ಇದ್ದ, ಅವನೇ ಬಂದು ಕರ್ಕೋಗ್ತಾನೆ ಅಂತ ನಂಬಿಕೆ ಇದೆ ನನಗೆ, ನೀನು ಹೋಗಮ್ಮ ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ ಅಜ್ಜಿ ಆಯಿತು, ಮಾರ್ಕೆಟ್ಗೆ ಹೋಗಿದ್ರಾ ಅಂತ ಹೇಳ್ಬಿಟ್ಟು ಮೀನು ಹೂವು ತಗೊಬರೋಕ್ಕೆ ಅಂತ ಹೇಳ್ಬಿಟ್ಟು ಸು ಸರಿ ಅಜ್ಜಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮೀನು ಅಲ್ಲಿಂದ ಹೊರಡ್ತಾಳೆ. ಇನ್ನು ಅಲ್ಲಿಗೆ ಸೂರ್ಯ ಬರ್ತಾನೆ. ಬಂದ್ಬಿಟ್ಟು ಅಜ್ಜಿ ಬನ್ನಿ ಅಜ್ಜಿ, ನೀನು ಸೇಮ್ ನೋಡೋಕ್ಕೆ ನಾನು ಲಚ್ಚನ್ ದೇವಳ್ಳಿ ಲಕ್ಕಮ್ಮನಂಗೆ ಇದೆಯಾ ನಮ್ಮ ಅಜ್ಜಿ ಥರ, ಬಾ ಅಜ್ಜಿ ಅಂತ ಹೇಳ್ಬಿಟ್ಟು ಕರ್ಕೊಬರ್ತಾನೆ. ಆಗ ಎಲ್ಲ ತಗೊಂಡ ಅಜ್ಜಿ ಹೂಗಳನ್ನ ಕನಕಾಂಬ್ರಕ್ಕೆ ಬೇಕಾದ್ರೆ ಕಮ್ಮಿ ರೇಟ್ಗೆ ಹಾಕಿಸ್ಕೊಡ್ತೀನಿ ಹೇಳು ನಾನೇ ಅಂತ ಹೇಳ್ತಾನೆ. ಯಾಕಪ್ಪ ನಿಂಗೆ ಗೊತ್ತಾ ಕಣ ಹೂವು ಕಟ್ಟೋದು ಅಂತ ಹೇಳಿದ್ರೆ, ಹ್ಞೂ ನಮ್ಮನೇಲಿ ಒಬ್ಳು ಇದ್ದಾಳೆ ಹೂವಮ್ಮ ಅಂತ, ಹೆಂಗೆ ಕಟ್ತಾಳೆ ಗೊತ್ತಾ ಅಜ್ಜಿ ಹೂವನ ಅಂತ ಹೆಂಡ್ತಿ ಬಗ್ಗೆ ಹೊಗಳ್ತಾಳೆ. ಹೊಗಳ್ತಾ ಇವು ಹಳೆ ಕಾಲದಂತೆ ಒಳ್ಳೆ ಬುದ್ಧಿ ಇದೆ ಅಜ್ಜಿ ಅವಳಿಗೆ, ಆರ್ಯಭಟ್ಟ ಈಗಿನ ಕಾಲದ ಆರ್ಯಭಟ್ಟನ ಥರ ತಲೆ ಇದೆ ಅಜ್ಜಿ ಅವಳಿಗೆ, ಅಷ್ಟು ಬುದ್ಧಿ ಇದೆ, ಯಾರೇ ಮೂಗುಂತಿದ್ದಿಲ್ಲ ಸ್ವಲ್ಪ ಕೋಪ ಇರುತ್ತೆ ಅಷ್ಟೇ, ಚೆನ್ನಾಗಿ ಹೂವು ಎಲ್ಲ ಕಟ್ತಾಳೆ ಅಜ್ಜಿ ಅಂತ ಹೇಳ್ತಾನೆ. ಆಗಾಳೆ ಆಗ ಸರಿನಪ್ಪ ಅಂದ್ಬಿಟ್ಟು ತಗೋ ದುಡ್ಡು ಅಂತ ಹೇಳ್ತಾನೆ. ಆಗ ಏನು ಅಜ್ಜಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾಯಿದ್ದೀಯ ಅಂದರೆ, ಪರವಾಗಿಲ್ಲ ಇಟ್ಕೊಪ್ಪ. ಅಯ್ಯೋ ಅಜ್ಜಿ ತಗೋ, ಐವತ್ತು ರೂಪಾಯಿ ದುಡಿಯೋಕ್ಕೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ ಅಂತ ಮಾತಾಡ್ತದನ್ನೆಲ್ಲ ಮೀನಾ ಕೇಳಿಸ್ಕೊತಾಳೆ, ನೋಡ್ತಾಳೆ. ಸೂರ್ಯ ಆಟೋ ಓಡಿಸ್ತಾರೆ ನೋಡ್ಬಿಟ್ಟು ಅವಳಿಗೂ ಶಾಕ್ ಆಗಿಬಿಡುತ್ತೆ. ಆಗ ನೀನು ತುಂಬ ಒಳ್ಳೆಯವನು ಕಂದ, ನಿನ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಸರಿ ಅಜ್ಜಿ ಹತ್ತು ನೀನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆಟೋನ ಹತ್ತಿಸ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಇನ್ನು ಮೀನಾ ಅಲ್ಲಿಂದ ಹೊರಟಿ ಮನೆಗೆ ಬರ್ತಾಳೆ. ಮನೆಗೆ ಬಂದದಕ್ಕೆ ಶಾಂತಿ, ಓ ಬಂದ್ರ ಬಂದ್ರ ಆರತಿ ಮಾಡಿ ಒಳಗೆ ಕರ್ಕೋಬೇಕಾ ಇಲ್ಲ ಹಂಗೆ ಬರ್ತೀರಾ ಅಂತ ಹೇಳ್ತಾನೆ. ಆಗ ಶಾಂತಿ ಹಂಗಂತ ಅಂದ ತಕ್ಷಣ ಮೀನಾ, ಅತ್ತೆ ಏನು ಮಾತಾಡ್ತಿದ್ದೀರಾ ನೀವು ಅಂತೇಳಿ, ಹ್ಞೂ ಏನು ಇಲ್ಲ ಬಿಡಮ್ಮ, ಎಲ್ಲೋಗಿದ್ದೆ ಈ ಸವಾರ ಎಲ್ಲೋಗಿತ್ತು ಅಂತ ಕೇಳಿದ್ರೆ, ಇಲ್ಲಿ ಮಾರ್ಕೆಟ್ಗೆ ಹೋಗಿದ್ದೆ ಅತ್ತೆ ಅಂತೇಳಿ. ಮಾರ್ಕೆಟ್ ಹೋಗೋದ್ರೆ ಮತ್ತು ಕಪ್ಪು ಕಲರು, ಹಳದಿ ಕಲರು, ಯೆಲ್ಲೋ ಕಲರು ಕ ಬ್ಯಾಗೆಲ್ಲ ಎಲ್ಲಿ ಅಂತ ಕೇಳಿದ್ರೆ, ಆಟೋದಲ್ಲಿ ತಂದು ಎಲ್ಲ ಅಂಗಡಿ ಹತ್ರ ಇಕ್ಕಿದ್ದೀನಿ ಅತ್ತೆ ಅಂತ ಹೇಳ್ತಾರೆ. ಆಗ ಏನು ಕತೆ ನೀವು ಹಿಂಗೆ ಮಾತಾಡ್, ಏನು ಗೊತ್ತೇ ಇಲ್ಲ ಪಾಪ, ಮಳ್ಳಿ ಮಳ್ಳಿ ಉಪ್ಪಿನ ರುಚಿ ಹೇಳು ಅಂದರೆ ಅಂಗಡೀಲಿರೋ ಉಪ್ಪು ತಿಂದೇಳ ಮನೇಲಿರೋ ಉಪ್ಪು ತಿಂದೇಳ ಅನ್ಲಂತೆ, ಹಂಗಾಯ್ತು ಕಣೆ ನಿನ್ನ ಕತೆ ಅಂತ ಮೀನಾಗೆ ಹೀಯಾಳ್ಸಿ ಮಾತಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲ ಬರ್ತಾರೆ ಅಲ್ಲಿಗೆ. ಆಗ ರೋಹಿಣಿ, ಏನು ಮೀನಾ ಅವರೇ, ನಿಮ್ಮ ಗಂಡ ಕಾರ್ನ ಮಾರಿಬಿಟ್ಟು ಆಟೋ ಓಡಿಸ್ತಾ ಇರೋದು ನಿಮ್ಗೆ ಗೊತ್ತೇ ಇಲ್ವಾ, ಏನಕ್ಕೆ ಕಾರ್ ಮಾರಿದ್ರು ಅಂತ ಏನು ಮಾತಾಡ್ತಿದ್ದೀರ, ನನಗೇನು ಗೊತ್ತಿಲ್ಲ ಅಂದರೆ, ಓಹೋ ಮಳ್ಳಿ ಇವಳಿಗೇನು ಗೊತ್ತೇ ಇಲ್ಲ, ಎಲ್ಲ ಗೊತ್ತಿದ್ರು ಗೊತ್ತಿಲ್ದಿರೋ ಥರ ನಾಟಕ ಮಾಡ್ತಿದ್ದಾಳೆ ಅಂತ ರೇಗಿಸ್ತಾ ಇರ್ತಾಳೆ. ಆಗ ರವಿ ಹೇಳ್ತಾನೆ, ಅಲ್ಲ ನೀವು ಕೇಳೋದಾದರೆ ಸೂರ್ಯ ಬಂದಮೇಲೆ ಕೇಳಬೇಕು, ಪಾಪ ಅದಕ್ಕೆ ಏನು ಗೊತ್ತು ಅಂತ ಅವ್ರನ್ನ ಈ ಥರ ಅಪರಾಧಿ ಥರ ನಿಲ್ಲಿಸಿ ಕೇಳ್ತಿದ್ದೀರಾ ಅಂತ ರವಿ ಹೇಳಿದ್ರೆ, ಮನೋಜ್ ಅವತ್ತು ಸು ಮನೋಜ್ ರವಿ ಅವತ್ತು ಮನೋಜ್ ಅವರು ಪಾರ್ಕಲ್ಲಿ ಮಲಗಿದ್ದಿದ್ನು ಸೂರ್ಯ ಹಿಂಗೆ ತಾನೇ ಮಾಡಿದ್ದು, ಅವ್ರು ಬರೋ ತನಕ ಕಾಯ್ದಿರ ನನ್ನ ಕರ್ಕೊಬಂದು ನಿಲ್ಲಿಸ್ಬಿಟ್ಟು ಮಾಡಿದ್ದು ನನಗೆ ಅವಮಾನ ಆಗಲಿ ಅಂತ ತಾನೇ, ಅದಕ್ಕೆ ಇವಾಗ ಕೇಳ್ತಾ ಇದ್ದೀನಿ ಅಂತ ನಿಂತಿರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರಲ್ಲಿ ಬರ್ತಾರೆ. ಓ ಏನೆಲ್ಲ ಮೀಟಿಂಗ್ ಸೇರಿಬಿಟ್ಟಿದ್ದೀರಾ, ಪಂಚಾಯಿತಿ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಓ ಒ ಮೀನಾ ಮತ್ತು ಸೂರ್ಯನ ಬಗ್ಗೆ ಅಂತ ಹೇಳ್ತಾರೆ. ಓ ಕಾಯ್ತಾ ಇದ್ರೇನೆ ಎಲ್ಲರೂ ಯಾವಾಗ ಶುರು ಮಾಡೋಣ, ನಾಟಕ ಮಾಡೋಣ, ಯಾವಾಗ ನಮಗೆಲ್ಲ ಮಜಾ ಸಿಗುತ್ತೆ ಅಂತ ಅಂದ್ಬಿಟ್ಟು ರಂಗನಾಥ್ ಹಂಗಲ್ಲ ಮಾವ, ಮೀ ಸೂರ್ಯ ಅವರು ಕಾರ್ ಮಾರಿರೋದನ್ನ ಮ ಸೂರ್ಯ ಮೀನವ್ರ ಹತ್ರ ಕೇಳ್ತಾ ಇದ್ದೀನಿ, ಅವ್ನು ಬಂದಮೇಲೆ ಅವನ ಹತ್ರನೇ ಕೇಳ್ಬೋದಾಗಿತ್ತಲ್ಲ ಪಾಪ, ಕಂದಂಗೇನು ಗೊತ್ತು ಅಂತ ಕೇಳಿದೆ. ಓ ಮಳ್ಳಿಗೆಲ್ಲ ಗೊತ್ತು, ನೀವು ಸುಮ್ಮನೆ ಇರ್ರಿ ಅಂತೇಳಿ. ಅಲ್ಲಮ್ಮ ಮೀನಾ, ಸೂರ್ಯ ಕಾರ್ನ ಏನು ಮಾಡಿದ್ನಂತೆ ಅಂತ ಗೊತ್ತಮ್ಮ ಅಂತ ಕೇಳಿದ್ರೆ, ಇಲ್ಲ ಮಾವ ನನಗೆ ಗೊತ್ತಿಲ್ಲ ಅಂತ ಮೀನಾ ಹೇಳಿದ್ರೆ, ಓ ಮಳ್ಳಿಗೆ ಏನು ಗೊತ್ತಿಲ್ಲ, ಎಲ್ಲ ಗೊತ್ತು, ಸುಮ್ಮನೆ ನಾಟಕ ಮಾಡ್ತಿದ್ದಾಳೆ ಇವಳು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮೀನಾ ಮಾತಾಡೋ ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯನೂ ಬರ್ತಾನೆ. ಆಗ ಏನು ಎಲ್ಲ ನಿಂತ್ಕೊಂಡು ಪಂಚಾಯಿತಿ ಮಾಡ್ತಿದ್ದೀರಾ, ಅವಳೇನು ಅವಳಿಗೇನು ಅಪರಿಚಿತ ಅಮಾಯಕಿ ಅಂದ್ಬಿಟ್ಟು ಎಲ್ಲ ಅವಳ ಹತ್ರ ಪ್ರಶ್ನೆ ಮಾಡ್ತಿದ್ದೀರಾ, ಅದೇನು ನನ್ನೇ ಕೇಳಿ ಅಂತ ಹೇಳ್ಬಿಟ್ಟು ಸೂರ್ಯ ಅಂತಾನಾಗ ಕಾರ್ನ ಮಾರಿದ್ಯಲ್ಲ ಏನು ಮಾಡಿದ್ಯಾ ಹಂಗೆ ಹಿಂಗೆ ಅಂತ ಎಲ್ಲ ಕ್ವಶನ್ಗಳ ಮೇಲೆ ಕ್ವಶನ್ ಕೇಳ್ತಾರೆ. ಆಗ ಸೂರ್ಯ ಸುಮ್ಮನೆ ಮೀಸೆ ತುರ್ಕೊಂಡು ನಿಂತಿರ್ತಾನೆ. ಆಗ ರಂಗನಾಥ್ ಅವರು, ಈಗ ನಾನು ಮಾತಾಡ್ಲಾ ಇಲ್ಲ ಇದು ಮಾ ಅಲ್ಲ ರೀ ನೀವು ಮಾತಾಡ್ರಿ ಅಂತಲೇ ಅಲ್ವಾ ಕೇಳ್ರಿ, ಅವನ್ನ ದಬಾಯಿಸಿ ದಬಾಯಿಸಿ ನೀವೆಲ್ಲ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ನಾನು ಏನು ಎತ್ತ ಅಂತ ಕೇಳ್ಬಿಟ್ಟು ಹೇಳ್ತೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಯಿತು ಏನು ಕೇಳ್ರಿ ಅಂತ ಶಾಂತಿ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೋತಾರೆ. ಆಗ ಸೂರ್ಯನ ರಂಗನಾಥ್ ಅವರು ಕೇಳ್ತಾರೆ, ಏನಾಯ್ತಪ್ಪ ಕಾರು ಅಂತ ಕೇಳಿದ್ರೆ ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಮಾರಿಬಿಟ್ಟೆ ಅಪ್ಪ ಕಾರ, ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇತ್ತು, ಏನ್ಕೋ ಬೇಕಾಗಿತ್ತು, ಆದರೆ ದುಡ್ಡ ಒಳ್ಳೆ ಕೆಲಸಕ್ಕೆ ಉಪಯೋಗಿಸಿರೋದಪ್ಪ, ಏನು ಹಾಳು ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಇವರೆಲ್ಲ ದುಡ್ಡನ್ನೆಲ್ಲ ಖರ್ಚು ಮಾಡಿ ಎಣ್ಣೆಗೆ ಹೊಡೆದಿರ್ಬೇಕು, ಪಾರ್ಟಿ ಕೊಡ್ಸಿರ್ಬೇಕು ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಆಗ ಪೌಡ ರೋಹಿಣಿನೂ ಕುಡ್ಸೋರ್ಗೇನು ಎಷ್ಟು ಅಷ್ಟೆಲ್ಲ ಕುಡ್ದುಬಿಟ್ಟೇನೋ ಅಂತ ಮನೋಜ ಹೇಳಿದ್ರೆ, ಕುಡ್ಸೋರಿದ್ರೆ ಏನ್ರಿ ಕುಡಿಯೋರಿಗೆ ಎಷ್ಟಾದರೂ ಖರ್ಚು ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮಾತಾಡಿದ್ದೆಲ್ಲ ಆಯಿತಾ ಅಂತ ಹೇಳ್ಬಿಟ್ಟು ಹೇಳ್ತಾ, ಅಪ್ಪ ಕಾರ್ ಇಲ್ಲ ಅಪ್ಪ ಮಾರಿದೆ, ಆದರೆ ಒಳ್ಳೆ ಕೆಲಸಕ್ಕೆ ಮಾಡಿರೋದು, ಏನು ದುಡ್ಡು ಹಾಳು ಮಾಡಿಲ್ಲ ಅಪ್ಪ, ನೀನೇನು ತಲೆ ಕೆಡ್ಸ್ಕೊಬೇಡ ಸಿಗುತ್ತೆ, ಅದು ದುಡ್ಡನ್ನ ನನ್ನ ಮನೆ ಅಡ ಇಟ್ಬಿಟ್ಟು ತಂದ್ಕೊಟ್ಟಿರೋದು ಕಣೋ, ನನ್ನ ಹತ್ತು ನಿಮಿಷದಲ್ಲಿ ನನ್ನ ಕೈಲಿ ನನ್ನ ದುಡ್ಡು ಇರಬೇಕು ಅಂತ ಹೇಳಿದ್ರೆ, ಹತ್ತು ನಿಮಿಷ ಯಾಕೆ ಸಕ್ಕರೆ, ಇನ್ನೊಂದು ನಿಮಿಷದಲ್ಲೇ ಇರುತ್ತೆ ಅಂದರೆ ಎಲ್ಲಿ ಅಂತ ಹೇಳಿದ್ರೆ, ನಿನ್ನ ಮಗಂಗೆ ಕೊಟ್ಟಿದ್ದೆಲ್ಲ ಇಪ್ಪತ್ತೇಳು ಲಕ್ಷ, ಇಪ್ಪತ್ತೇಳು ಲಕ್ಷ ಅವ್ನು ವಾಪಸ್ ಕೊಡ್ತಿದ್ದಂಗೆ ಅದರಲ್ಲೇ ಮೂರುವರೆ ಲಕ್ಷ ಎತ್ತಿ ಕೊಟ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಎಲ್ಲ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಬಿಡ್ತಾರೆ. ಆಗ ಮನೋಜನ್ ಏನೋ ಕ್ವಶನ್ ಕೇಳ್ತಾನೆ. ಅದಕ್ಕೆ ಸೂರ್ಯ, ಆಯ್ತು ನೀನು ಆ ಲೆಕ್ಕ ಹಾಕೊಳ್ಳಪ್ಪ, ಇಪ್ಪತ್ತೇಳು ಲಕ್ಷ ಲೆಕ್ಕ ಕೊಡಪ್ಪ, ಅದು ಯಾರ್ದೋ ಪೂರು ಇದಕ್ಕೆ ಸುರಿದ್ಬಿಟ್ಟು ಬಂದೆ ಅಲ್ಲ, ಅದು ಯಾರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಕ್ವಶನ್ ಮಾಡಿ ಬೈದ್ಬಿಡ್ತಾನೆ. ಆಗ ಎಲ್ಲ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡ್ತಾರೆ. ಇನ್ನು ಸೂರ್ಯ ಹೇಳೋದನ್ನೆಲ್ಲ ಹೇಳ್ತಾ ಇರ್ತಾನೆ.
ಇನ್ನು ಪ್ರಶ್ನೆ ಕೇಳ್ತಾ ಇರಬೇಕಾದ್ರೆ, ಆದರೆ ನಾನೇನು ಕಾರಿಲ್ಲ ಅಂದ್ಬಿಟ್ಟು ಪಾರ್ಕಲ್ಲಿ ಮಲಗಿದ್ದು ಬರ್ತಿಲ್ಲಪ್ಪ, ಬೆಳಗಿನ ಸಂಜೆ ತನಕ ದುಡಿದ್ಬಿಟ್ಟು ಕಲೆಕ್ಷನ್ ಮಾಡಿಕೊಂಡೇ ಬಂದಿರೋದು. ಕಾರಿಲ್ಲ ಅಂದರೆ ಆಟೋನಾದರೂ ಓಡಿಸ್ತಿದ್ದೀನಿ, ಕೆಲಸ ಇಲ್ಲ ಅಂತ ಹೋಗ್ಬಿಟ್ಟು ಪಾರ್ಕಲ್ಲಿ ನಿದ್ದೆ ಮಾಡಿಕೊಂಡು ಎದ್ದು ಕೆಲಸ ಮಾಡಿದೆ ಅಂತ ಬರ್ತಿಲ್ಲಪ್ಪ ನಾನು ಅಂತ ಎಲ್ಲ ಹೇಳ್ತಾನೆ. ಆಗ ಸಾಕಾ, ಇನ್ನೇನಾದರೂ ಬೇಕಾ, ಇನ್ನು ನಿಮ್ಮದೆಲ್ಲ ಕ್ವಶನ್ಗೆ ಕ್ಲಿಯರ್ ಆಯಿತಾ ಅಂತ ಹೇಳ್ತಾ ಇರ್ತಾನೆ. ಅದು ಹೆಂಗೋ ಮಾಡಿದೆ ನೀನು ಆಟೋ ಕಾರ್ನ, ಆಟೋನ ಹೆಂಗೋ ಇದು ಮಾಡ್ತಾಯಿದ್ಯಾ ಅಂತ ಶಾಂತಿ ಹೇಳಿದ್ರೆ, ಸಕ್ಕರೆ ಇವಾಗ ಏನು ನಿನ್ನ ಪ್ರಾಬ್ಲಮ್ಮು, ನಿಮಗೇನು ದುಡ್ಡು ತಾನೇ ಬೇಕು, ಲೆಕ್ಕ ತಾನೇ ಬೇಕು, ನಿನ್ನ ಮಗನ ಥರ ನಾನೇನು ಯೋಚನೆ ಮಾಡ್ದಿರಾ ಪಾರ್ಕಲ್ಲಿ ಮಲಗಿದ್ದೇನು ಬರ್ತಿಲ್ವಲ್ಲ, ನಾನು ದುಡ್ಡನ್ನ ದುಡಿದ್ಕೊಂಡು ಯೋಚನೆ ಮಾಡಿಕೊಂಡು ಮನೆ ಬಿಡಿಸ್ಕೋಬೇಕು ಅಂತ ಯೋಚನೆ ಮಾಡ್ಕೊಂಡು ದುಡ್ಕೊಂಡೇ ಬರ್ತಿರೋದು, ಸುಮ್ಮನೆ ಅಡ್ಡಾದಿಡ್ಡಿಯಾಗಿ ಓಡಾಡ್ಕೊಂಡೇನು ಬರ್ತಿಲ್ವಲ್ಲ ಅಂತ ಸೂರ್ಯ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಸ್ನೇಹಿತರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿ ತನಕ ವಿಡಿಯೋ ನೋಡ್ತಾರೆ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, subscribe ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.